ನಿನ್ನೆ ಶನಿವಾರ ಎಪಿಸೋಡಲ್ಲಿ ಸುದೀಪ್ ಸರ್ ಒಂದು ಮಾತು ಹೇಳ್ತಾರೆ, ನಾವು ಯಾವಾಗಲೂ ಗಿಲ್ಲಿ ಟಿ ವಿನ ಭಾನುವಾರ ಭಾನುವಾರ ಟಚ್ ಮಾಡ್ತೀವಿ, ಆದರೆ ಈ ಶನಿವಾರ ಮಾತ್ರ ಗಿಲ್ಲಿ ಟಿ ವಿ ಹತ್ರ ಹೋಗೋಣ. ಮನೆಯಲ್ಲಿ ಮನೆ ಎರಡು ಭಾಗ ಆಗಿದೆಯಲ್ಲ, ಟೂ ವರ್ಸಸ್ ಸಿಕ್ಸ್, ಅದ್ರ ಬಗ್ಗೆ ಒಂದಿಷ್ಟು ಗಿಲ್ಲಿ ಟಿ ವಿ ಹತ್ರ ಕೇಳೋಣ ಅಂತೇಳಿ ನಿನ್ನೆ ಸುದೀಪ್ ಸರ್ ಹೇಳಿದರು ಎಪಿಸೋಡಲ್ಲಿ. ಈ ಸಂಡೇ ಬಂದಂಥ ಫಸ್ಟ್ ಪ್ರೋಮೋ ನೋಡಿದರೆ ನನಗೆ ಹಂಗೆ ಅನಿಸ್ತು, ಮನೆಯಲ್ಲಿರುವ ಕೆಲವೊಂದಿಷ್ಟು ಮಂದಿಗೆ ಗಿಲ್ಲಿ ಮೇಲೆ ಪ್ರೀತಿ ಜಾಸ್ತಿ ಅನಿಸ್ತದ, ಡೈರೆಕ್ಟ್ ಆಗಲಿ ಇಂಡೈರೆಕ್ಟ್ ಆಗಲಿ ನೋಡ್ಬೋದು ನೀವು ಸಹ ಪ್ರೋಮೋದಲ್ಲಿ. ಯಾಕೆಂದರೆ ಭಾನುವಾರದ ಎಪಿಸೋಡಲ್ಲಿ ಖುಷಿನೇ ಖುಷಿ ಮನೆ ಸ್ಪರ್ಧಿಗಳಿಗೆ. ನೀವು ಸಹ ಗಮನಿಸಿದ್ದೀರಿ ಅನ್ಕೊಂತೀನಿ, ಶನಿವಾರದ ಎಪಿಸೋಡಲ್ಲಿ ವಾರ ಪೂರ್ತಿ ಮಾಡಿದ ಸರಿತಪ್ಪುಗಳನ್ನು ಮನೆಯಲ್ಲಿರುವಂಥ ಕೆಲವು ಸ್ಪರ್ಧಿಗಳಿಗೆ ಉಗಿದು ಉಪ್ಪಾಕಿರ್ತಾರೆ ಸುದೀಪ್ ಸರ್. ಅದನ್ನೆಲ್ಲ ಒಂದಿಷ್ಟು ಆ ಬೇಜಾರನ್ನು ಹೋಗಲಿ ಅಂತೇಳಿ ಭಾನುವಾರದ ಎಪಿಸೋಡಲ್ಲಿ ಫನ್ ಜಾಸ್ತಿ, ಮಜನೂ ಮಜಾ. ನಾ ಮೊದಲೇ ಹೇಳಿದ್ನಲ್ಲ, ಗಿಲ್ಲಿ ಮೇಲೆ ಪ್ರೀತಿ ಆಗಲಿ ದ್ವೇಷ ಆಗಲಿ ಸ್ವಲ್ಪ ಮನೆಯವರಿಗೆ ಜಾಸ್ತಿ ಅಂತೇಳಿ, ಅದನ್ನೇ ಇಲ್ಲಿ ಎಪಿಸೋಡಲ್ಲಿ ಸಹ ನೋಡ್ಬೋದು ನೀವು. ಸಂಡೇ ಸ್ಪರ್ಧೆ ಸ್ಪರ್ಧೆ ಅನ್ನೋಕ್ಕಿಂತನೂ ಒಂದು ಚಟುವಟಿಕೆ ಅಂದ್ಕೊಳ್ಳಿ. ಈ ಚಟುವಟಿಕೆಯಲ್ಲಿ ಒಂದಿಷ್ಟು ಮನೆಯಲ್ಲಿರುವ ಸ್ಪರ್ಧೆಯಿಂದ ಯಾವ ರೀತಿ ಯಾವ ಥರ ಬೇಜಾರಾಗಿತ್ತು ಅಂತೇಳಿ ಕಾರಣ ಹೇಳುತ್ತಾ ಆ ಕಾರಣವನ್ನು ಇಲ್ಲಿಗೆ ಬಿಟ್ಬಿಡಬೇಕು ಅಂತೇಳಿ ಅವ್ರಿಗೆ ಅನಿಸಿದ ಒಂದು ಪದಾರ್ಥ ಕೊಡಬೇಕು. ಮನೆ ಮಂದಿ ಮುಂದೆ ಒಂದಿಷ್ಟು ಪದಾರ್ಥ ವಸ್ತುಗಳಿವೆ. ಅವುಗಳಲ್ಲಿ ನಿಂಬೆಹಣ್ಣು, ಮೆಣಸಿನ್ಕಾಯಿ, ಹಾಗಲಕಾಯಿಯ ಕಹಿ ಜ್ಯೂಸು, ಅವು ಕಾಲಿಗೆ ಕೈಗೆ ಟೇಪ್ ಹಚ್ಚಿ ಕೂದಲ ಕಿತ್ತಾರಲ್ಲ ಅದು ಒಂದಿದೆ, ಒಂದು ದೊಡ್ಡ ಕೈ ಇದೆ, ಇನ್ನೂ ಒಂದಿಷ್ಟು ಇರಬಹುದು. ಅದು ಏನೇನು ಅಂತೇಳಿ ಎಪಿಸೋಡ್ ನೋಡ್ಬೇಕು. ಇದು ಹೆಂಗಂದ್ರೆ ಒಬ್ಬೊಬ್ಬರಾಗಿ ಬರಬೇಕು, ತಮಗೆ ಅನಿಸಿದ್ದನ್ನು ಯಾವ ವಸ್ತು ಅಥವಾ ಯಾವ ಪದಾರ್ಥವನ್ನು ಯಾರಿಗೆ ಕೊಡಬೇಕು ಅಂತೇಳಿ ಅವರೇ ಆಯ್ಕೆ ಮಾಡಿಕೊಂಡು ಅವ್ರನ್ನ ಕರೆದು ಅದು ವಸ್ತು ಅಥವಾ ಪದಾರ್ಥ ಕೊಡೋಕ್ಕೂ ಸೂಕ್ತ ಕಾರಣಗಳನ್ನು ಹೇಳ್ತಾ ಕೊಡಬೇಕು. ಇಲ್ಲಿ ಕಾವ್ಯ ಅವರು ನನ್ನ ರೇಗಿಸ್ತೀಯ ಅಂತೇಳಿ ಗಿಲ್ಲಿ ಕೈಗೆ ಮತ್ತು ಕಾಲಿಗೆ ಟೇಪ್ ಹಚ್ಚಿ ಆ ಕೂದಲುಗಳನ್ನು ಕಿತ್ತಿದರೆ ನೋಡ್ಬೋದು ನೀವು ಸಹ ಪ್ರೋಮೋದಲ್ಲಿ ಅನ್ನಿಸ್ತದ. ಇನ್ನು ರಕ್ಷಿತ್ ಅವರು ಧನುಷ್ ಅವರಿಗೆ ಕಹಿಯ ಜ್ಯೂಸ್ ಕುಡಿಸ್ತಾ ಇದ್ದಾರೆ. ಒಂದಿಷ್ಟು ಕಾರಣ ಕೊಟ್ಟು, ಕಾರಣ ಏನು ಕೊಟ್ರು ಅಂತೇಳಿ ಎಪಿಸೋಡಲ್ಲಿ ನೋಡಬೇಕು. ಯಾಕೆ ಅಂದರೆ ಅವರು ಕಾರಣ ಕೊಡ್ತಾ ಕೊಡ್ತಾನೆ ಆ ಕಾರಣನ ಮಧ್ಯಕ್ಕೆ ನಿಂದ್ರಿಸಿ ಹ್ಞೂ ಅಂತೇಳಿ ಬಿಟ್ಟಿರ್ತಾರೆ. ಇನ್ನು ರಘು ಅವರು ಬಂದು ಗಿಲ್ಲಿಗೆ ನಿಂಬೆಹಣ್ಣು ಇಡ್ತೀನಿ ಸರ್ ಅಂತೇಳಿ ನಿಂಬೆಹಣ್ಣು ಕೊಡ್ತಾರೆ. ಆಗ ಸುದೀಪ್ ಸರ್ ಸಹ ತಮಾಷೆ ಇರಲಿ ಅಂತೇಳಿ ಪ್ರೀತಿಗೆ ಲಿಮಿಟ್ ಇಲ್ಲ, ಎಷ್ಟು ನಿಂಬೆಹಣ್ಣು ಬೇಕಾದರೂ ಕೊಡ್ಬೋದು ಅಂತೇಳಿ ಅವರು ಸಹ ತಮಾಷೆ ಮಾಡ್ತಾರೆ. ಇನ್ನು ಗಿಲ್ಲಿಗಂತೂ ಸಾಕು ಸಾಕಾಗ್ಯದ, ಅಣ್ಣ ನೀನು ಪ್ರೀತಿ ಮಾಡೋದೇ ಬೇಡ, ಒಂದೇ ಒಂದು ನಿಂಬೆಹಣ್ಣು ಕೊಡೋಣ ಸಾಕಂತೇಳಿ. ಇನ್ನು ರಾಶಿಕಾ ಅವರು ಒಂದು ದೊಡ್ಡ ಕೈ ತಗೊಂಡು ಏನೋ ಕಾರಣ ಕೊಟ್ಟು ಹೊಡಿತಿದ್ದಾರೆ ಅನ್ನಿಸ್ತದ, ಅದು ಏನಂತೇಳಿ ಎಪಿಸೋಡಲ್ಲಿ ನೋಡಬೇಕು.
ಇನ್ನು ಸುದೀಪ್ ಸರ್ ಅಶ್ವಿನಿ ಅವ್ರನ್ನ ಕರಿತಾರೆ, ಬನ್ನಿ ಅಶ್ವಿನಿ ಅವರು. ಅವರು ಬಂದು ಸಹ ಇದನ್ನು ನಾನು ಗಿಲ್ಲಿ ಕೊಡ್ತೀನಿ ಅಂತೇಳಿ ಕಹಿ ಜ್ಯೂಸ್ ಏನು ತೊಗೊಂತಾರ. ಆಗ ಗಿಲ್ಲಿಯ ರಿಯಾಕ್ಷನ್ ನೋಡಬೇಕು. ಗಿಲ್ಲಿ ನಿನಗೆ ಇಷ್ಟೊಂದು ಜನ ಕೊಟ್ರಲ್ಲ, ಅದರಲ್ಲಿ ಯಾವುದು ಬೆಟರ್ ಅಂತೇಳಿ ಸುದೀಪ್ ಸರ್ ಕೇಳಿದಾಗ ಆಗ ಗಿಲ್ಲಿ ಹೇಳ್ತಾನೆ, ಅಣ್ಣ ಇವರೆಲ್ಲ ಹೆಂಗೆ ಕೊಟ್ರೇನು ಏನು ಕೊಟ್ರೇನು ಒಟ್ಟಿನಲ್ಲಿ ಸಾಯಿಸ್ಬೇಕಂತ ಡಿಸೈಡ್ ಮಾಡಿಬಿಟ್ರ ಕಣಣ್ಣ ಅಂತೇಳಿ ಸುದೀಪ್ ಸರ್ ಮುಂದೆ ಗಿಲ್ಲಿ ಹೇಳ್ತಾನೆ. ಇನ್ನು ಮನೆ ಮಂದಿಗೆಲ್ಲ ಕೈ ಮುಗೀತಾ ಗಿಲ್ಲಿ ಹೇಳೋದು, ದಯವಿಟ್ಟು ಈ ಎಪಿಸೋಡ್ ನನ್ನ ಮರ್ತೇ ಬಿಡ್ರಿ, ನಾನು ಇಲ್ಲ ಅಂತೇಳಿ ತಿಳ್ಕೊಳ್ಳಿ ಅಂತೇಳಿ ಗಿಲ್ಲಿ ಆಗ್ತಾ ಇಲ್ಲ ಕಣಣ್ಣ ಅಂತ ಹೇಳ್ತಾ ಸಪ್ಪೆ ಮುಖ ಮಾಡ್ಕೊಂಡು ಹೇಳ್ತಿರೋದನ್ನು ಪ್ರೋಮೋದಲ್ಲಿ ನೀವು ಸಹ ನೋಡಿರಿ ಅನ್ಕೊಂತೀನಿ. ಇರಲಿ, ಅದು ಏನೇನಾಯಿತು ಅಂತೇಳಿ ಇಂದಿನ ಎಪಿಸೋಡಲ್ಲಿ ಪೂರ್ತಿಯಾಗಿ ನೋಡಬಹುದು ಇವತ್ತಿನ ಸಂಡೇ ಎಪಿಸೋಡಲ್ಲಿ. ಇನ್ನು ನಿನ್ನೆ ಎಪಿಸೋಡ್ ಬಗ್ಗೆ ಒಂದಿಷ್ಟು ಕಣ್ಣಾಡಿಸೋದಾದರೆ, ಇನ್ನು ನಿನ್ನೆ ಟೋಟಲ್ ಇಬ್ಬರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ತು. ಒಬ್ಬರಿಗೆ ವಾರದ್ದು, ಇನ್ನೊಬ್ಬರಿಗೆ ಪೂರ್ತಿ ಹನ್ನೆರಡನೇ ಸೀಸನ್ದು. ವಾರದ ಮಾತ್ರ ಅಶ್ವಿನಿ ಅವರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ತು. ಇನ್ನು ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪೂರ್ತಿ ಸೀಸನ್ನ ಚಪ್ಪಾಳೆ ಧ್ರುವಂತ್ ಅವರಿಗೆ ಸಿಕ್ಕಿದೆ. ಸೀಸನ್ ಚಪ್ಪಾಳೆ ಅಂತೇಳಿ ಹೊಸದನ್ನು ಸೇರಿಸಿದ್ರು ನೋಡು, ಅದು ನನಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಮುಂದೆ ಬರುವಂಥ ಸೀಸನ್ಗಳಲ್ಲಿ ಈ ಲಾಸ್ಟ್ ಸೀಸನ್ನ ಇಡೀ ಸೀಸನ್ನ ಚಪ್ಪಾಳೆ ತಗೋಬೇಕು ಅಂತೇಳಿ ಒಂದಿಷ್ಟು ಜನ ನಿರೀಕ್ಷೆ ಇಟ್ಕೋಬಹುದು ಸ್ಪರ್ಧಿಗಳು. ಯಾಕೆಂದರೆ ನಿನ್ನೆ ಕಿಚ್ಚನ ಚಪ್ಪಾಳೆ ತಗೊಂಡಿರುವಂಥ ಅಶ್ವಿನಿ ಹಾಗೂ ಧ್ರುವಂತ್ ಅವ್ರನ್ನ ನೋಡಬೇಕು, ಇಡೀ ಬಿಗ್ ಬಾಸ್ ಸೀಸನ್ನೇ ಗೆದ್ವಿ ಅನ್ನೋಷ್ಟು ಖುಷಿಯಲ್ಲಿದ್ದರು. ಅಶ್ವಿನಿ ಹಾಗೂ ಧ್ರುವಂತ್ ಅವರಿಗೆ ಕಿಚ್ಚನ ಚಪ್ಪಾಳೆಯನ್ನು ಬಿಗ್ ಬಾಸ್ ಅವರು ಯಾವುದೇ ಮಾನದಂಡದ ಮೇಲೆ ಅಥವಾ ಇನ್ನು ಏನೇ ಯೋಚನೆ ಮಾಡಿ ಅವರು ಸಹ ಕೊಟ್ಟರು. ಆದರೆ ಕೊಡೋಕ್ಕೆ ಕಾರಣ ಏನೇ ಇರಲಿ, ಆದರೆ ಆ ಕಿಚ್ಚನ ಚಪ್ಪಾಳೆಯನ್ನು ಪಡ್ಕೊಂಡವ್ರು ನೋಡಬೇಕು, ಅವರು ದುಃಖದ ಎಮೋಷನ್ ಮತ್ತು ಖುಷಿಗೆ ಪಾರವೇ ಇರಲ್ಲ. ಅವರು ವಾರ ಪೂರ್ತಿ ಹೆಂಗಾಡಿದ್ರು, ಏನು ಮಾಡಿದರು, ಯಾವ ಥರ ನಡ್ಕೊಂಡ್ರು ಅದು ಏನೇ ಇರಲಿ, ಆದರೆ ಕಿಚ್ಚನ ಚಪ್ಪಾಳೆ ಸಿಕ್ಕಾಗ ಅವ್ರ ಮುಖದಲ್ಲಿ ಆಗೋ ಖುಷಿ ನೋಡಬೇಕು, ಅವರಲ್ಲಿ ಆಗೋ ಬದಲಾವಣೆ ನೋಡಬೇಕು. ಆ ಕ್ಷಣಕ್ಕಾದರೂ ಕಾಯಬೇಕು ಅಂತ ಅನಿಸೋದುಂಟು ಅವರಿಗೆ. ಆ ವಾರದ ಕಿಚ್ಚನ ಚಪ್ಪಾಳೆಯನ್ನು ಪಡೆದವ್ರ ಮೇಲೆ ಜನಗಳು ಎಷ್ಟೋ ಅಭಿಪ್ರಾಯಗಳು ಚೇಂಜಸ್ ಆಗಬಹುದು ಅಂತ ನನಗನ್ನಿಸ್ತದ. ಹಾಗಂತ ಎಲ್ಲರೂ ಹಾಗೆ ಇರ್ತಾರಂತಲ್ಲ, ಕೆಲವೊಬ್ಬರು. ಒಂದು ಹೇಳೋದಾದರೆ ಕಿಚ್ಚನ ಚಪ್ಪಾಳೆ ಕೊಟ್ಟು ಖುಷಿ ಪಡಿಸೋದು ಒಂದೇ ಅಲ್ಲ, ಮನೆಯಲ್ಲಿ ಸರಿ ತಪ್ಪುಗಳಾದಾಗ ಹೊಗಳೋದು ಅಥವಾ ಸುತ್ತಿಗೆಂದು ಹೊಡೆಯೋದು ಹೆಂಗಂತನೂ ತೋರಿಸ್ಕೊಡ್ತಾರೆ ಸುದೀಪ್ ಸರ್. ಇನ್ನು ಟಾಪ್ ಸಿಕ್ಸಲ್ಲಿ ಟಾಪ್ ಸಿಕ್ಸ್ ಗೇಮ್ ಆಡಿ ಗೆದ್ದಂಥ ಧನುಷ್ ಅವರು ಆಲ್ರೆಡಿ ಇದ್ದರು. ಇನ್ನು ಈ ವಾರದ ಕಿಚ್ಚನ ಮೆಚ್ಚುಗೆಯ ಚಪ್ಪಾಳೆ ಪಡೆದು ಅಶ್ವಿನಿ ಅವರು ಸಹ ಎಲಿಮಿನೇಷನ್ನಿಂದ ಪಾರಾಗಿ ಡೈರೆಕ್ಟಾಗಿ ಟಾಪ್ ಸಿಕ್ಸ್ಗೆ ನಿನ್ನೆ ಶನಿವಾರದ ಎಪಿಸೋಡಲ್ಲಿ ಸೆಲೆಕ್ಟ್ ಆದರು. ಇನ್ನು ಆ ಟಾಪ್ ಸಿಕ್ಸಲ್ಲಿ ಇರೋರು ನಾಲ್ಕು ಜನ ಬೇಕು. ಆ ನಾಲ್ಕು ಜನನ ಇಂದಿನ ಎಪಿಸೋಡಲ್ಲಿ ಯಾರ್ಯಾರು ಇರ್ತಾರೆ ಅಂತೇಳಿ ಗೊತ್ತಾಗ್ತದ. ಇನ್ನು ಸುದೀಪ್ ಸರ್ ಭಾನುವಾರದ ಎಪಿಸೋಡಲ್ಲಿ ಒಬ್ಬರನ್ನ ಎಲಿಮಿನೇಟ್ ಆಗಿ ಹೊರಗೆ ತರ್ತಾರೆ ಅಥವಾ ಇಬ್ಬರನ್ನ ತರ್ತಾರ ನೋಡಬೇಕು.
ಒಬ್ಬರನ್ನ ಯಾರು ತಂದರೆ ನಾಳೆ ನಡು ವಾರದಲ್ಲಿ ಒಬ್ಬರು ಎಲಿಮಿನೇಟ್ ಆಗಿ ಹೊರಗೆ ಬರ್ತಾರೆ. ಇನ್ನು ಒಂದು ವೇಳೆ ಇಬ್ಬರು ಇವತ್ತೇ ಬಂದರೆ ಟಾಪ್ ಸಿಕ್ಸಲ್ಲಿ ಆರು ಜನ ಇದ್ದು ಶನಿವಾರ ಆಯ್ತಾರ. ಇನ್ನು ಮೂರು ಜನ ತೆಗೆದು ಟಾಪ್ ತ್ರೀಯಲ್ಲಿ ಯಾರು ಇರ್ತಾರೆ, ಆ ನಂತರ ವೇದಿಕೆ ಮೇಲೆ ಟಾಪ್ ಟು ಯಾರು ಬರ್ತಾರೆ ಅಂತೇಳಿ ಸಂಡೇ ಮುಂದಿನ ವಾರ ಗೊತ್ತಾಗ್ತದ. ನಿನ್ನೆ ಎಪಿಸೋಡಲ್ಲಿ ಮನೆ ಸ್ಪರ್ಧಿಗಳು ಬಿಗ್ ಬಾಸ್ ಅಂದರೆ ಏನು, ಬಿಗ್ ಬಾಸ್ ಬಂದ ಮೇಲೆ ಏನಾಗುತ್ತೆ, ಬರೋಕ್ಕುಂ ಬರೋದಕ್ಕಿಂತ ಮುಂಚೆ ನಾವೇನು ತಿಳ್ಕೊಂಡಿದ್ವಿ, ಬಂದ ಮೇಲೆ ಏನು ಬದಲಾವಣೆ ಆಗುತ್ತೆ ಅಂತೆಲ್ಲ ಒಂದಿಷ್ಟು ಜನ ಒಂದಿಷ್ಟು ಜನ ಹೇಳಿದರು. ನೀವು ಸಹ ಕೇಳಿರಿ ಅನ್ಕೊತೀನಿ. ಅದರಲ್ಲಿ ಧ್ರುವಂತ್ ಸ್ವಲ್ಪ ತುಂಬ ಚೆನ್ನಾಗಿ ಹೇಳಿದ ಅಂತ ಅನಿಸ್ತದ ಬಿಗ್ ಬಾಸ್ ಬಗ್ಗೆ. ಧ್ರುವಂತ್ ಅವರಿಗೆ ಬಿಗ್ ಬಾಸ್ ನಿನ್ನೆ ಸೀಸನ್ ಹನ್ನೆರಡರ ಇಡೀ ಸೀಸನಿನ ಚಪ್ಪಾಳೆ ಕೊಟ್ಟರು. ಆದರೆ ಧ್ರುವಂತ್ ಅವರು ಮಧ್ಯದಲ್ಲೇ ನಾನು ಹೊರಗೆ ಹೋಗ್ತೀನಿ, ನನ್ನನ್ನು ಈ ಶೋ ಹೇಗೆ ಪೋಟ್ರೆ ಮಾಡ್ತಾ ಇದೆ, ನನ್ನ ವ್ಯಕ್ತಿತ್ವವನ್ನು ಏನಾದರೂ ಇದು ಮಾಡ್ತಾ ಇದೆ ಅಂತೇಳಿ ಧ್ರುವಂತ್ ಅವರಿಗೆ ಸ್ವಲ್ಪ ಡೌಟ್ ಇತ್ತು. ಆದ್ದರಿಂದನೇ ನಾನು ಹೋಗ್ತೀನಿ ಹೋಗ್ತೀನಿ ಅಂತೇಳಿ ಅಂದ್ಕೊಳ್ತಿದ್ರು. ಹೊರಗಡೆ ಹೋಗ್ತೀನಿ ಅಂದ್ಕೊಂಡಿರುವಂಥ ಧ್ರುವಂತ್ ಅವರು ಇಡೀ ಸೀಸನಿನ ಚಪ್ಪಾಳೆ ಪಡಿತಾರೆ ಅಂದರೆ ಸುಮ್ಮನೆ ಕೊಟ್ಟಿರಲ್ಲ, ಅವರಿಗೂ ಅನಿಸಿರ್ತದ. ನೀವು ನೋಡಿರಬಹುದು, ಈ ರಿಂಗ್ ಎಸೆಯೋ ಟಾಸ್ಕಲ್ಲಿ ಯಾರಿಗೂ ಫೇವರ್ ಆಗಬಾರ್ದು ಅಂತೇಳಿ ಧ್ರುವಂತ್ ಅವರು ಕಣ್ಮುಚ್ಚಿ ರಿಂಗ್ಗಳನ್ನು ಎಸ್ತಿದ್ರು. ಅದರಂತೆ ರಕ್ಷಿತಾ ಹಾಗೂ ಧ್ರುವಂತ್ ಅವರು ಸೀಕ್ರೆಟ್ ರೂಮಲ್ಲಿದ್ದಾಗ ಯಾವುದೇ ಟೀಮು ಹೆಚ್ಚು ಕಡಿಮೆ ಆಗಬಾರ್ದು ಅಂತೇಳಿ ಸಮವಾಗಿ ಟೀಮನ್ನು ರಚನೆ ಮಾಡ್ತಿದ್ರು. ಯಾರ ಜೊತೆನಾದರೂ ಗಲಾಟೆ ಅಥವಾ ಸಹ ಕಿತ್ತಾಡಿದರೂ ಸಹ ಮತ್ತೆ ಸರಿ ಹೋಗಿ ಅವ್ರ ಬಗ್ಗೆ ದ್ವೇಷ ಸಾಧಿಸ್ತಿರ್ಲಿಲ್ಲ ಅಂತ ಅನಿಸ್ತದ. ಇರಲಿ, ಅದೆಲ್ಲ ಒಂದು ಸೈಡಲ್ಲಿರಲಿ. ಇನ್ನು ಟಾಪ್ ಸಿಕ್ಸಲ್ಲಿ ಯಾರ್ಯಾರು ಇರ್ತಾರೆ ಅಂತೇಳಿ ಈ ಭಾನುವಾರದ ಎಪಿಸೋಡಲ್ಲಿ ಗೊತ್ತಾಗ್ತದ. ನೀವು ಸಹ ಎಪಿಸೋಡ್ ನೋಡಬೇಕು.